ಸೊ ಹಲೋ ಗೈಸ್, ಎಲ್ರಿಗೂ welcome to the channel. So ಇವತ್ತು ಬಂದು ಶುಕ್ರವಾರ. ಸೊ ಇವತ್ತಿನ full day vlog upload ಮಾಡ್ತೀನಿ. ದಯವಿಟ್ಟು ವಿಡಿಯೋನ ಫುಲ್ ಎಂಡ್ವರೆಗೂ ನೋಡಿ. ಹಾಗೆಯೇ ಯಾರೆಲ್ಲ ಹೊಸದಾಗಿ ಚಾನಲ್ ನೋಡ್ತಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಸ್ನ ನೋಡಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡಿ.
ಸೊ ಗೈಸ್, ಮನೆಯಿಂದ ಹೊರಟು ಉಚ್ಚಂಗಿಯಲ್ಲಮ್ಮ ದೇವಸ್ಥಾನಕ್ಕೆ ಹೋಗಿದ್ದು. ಸೊ ಉಚ್ಚಂಗಿಯಲ್ಲಮ್ಮ ದೇವಸ್ಥಾನಕ್ಕೆ ಹೋಗ್ಬೇಕಂತ ನಿನ್ನೆನೇ ಅಂದ್ಕೊಂಡಿದ್ವಿ. ಸೊ ಬೇಗನೆ ಹೋಗೋಣ ಅಂತ ಅನ್ನೋಷ್ಟರಲ್ಲಿ ಆಲ್ಮೋಸ್ಟ್ 8 ಗಂಟೆ ಆಗೋಯ್ತು ಅಂತ ಅನಿಸುತ್ತೆ. ಸದ್ಯ ನಮ್ಮ ಅದೃಷ್ಟ, ಅಲ್ಲಿನೂ ಹೋದಾಗ ಪೂಜೆ ಮಹಾಮಂಗಳಾರತಿ ಏನೂ ಆಗಿರಲಿಲ್ಲ. ಹೋದ್ವಿ ನೋಡೋಣ ಜನ ಜಾಸ್ತಿ ಇದ್ದಾರಾ ಏನು ಅಂತ.
ಹಲೋ ಗೈಸ್, ಸೊ ಇವತ್ತು ನಮ್ಮ ಉಚ್ಚಂಗಿಯಲ್ಲಮ್ಮ ದೇವಸ್ಥಾನಕ್ಕೆ ಬಂದಿದ್ದೀವಿ. ಸೊ ಪೂಜೆ ಆಗಿದೆ ಅಂತ ಅನ್ಸುತ್ತೆ ಅಲ್ಲೇ.
ಸೊ ನಾವು ಹೋದಾಗ ಸದ್ಯಕ್ಕೆ ಯಾರೂ ಜನ ಇರಲಿಲ್ಲ, ಬರೀ ಒಂದಿಬ್ಬರು ಮೂರು ಜನ ಇದ್ದರು ಅಂತ ಅನಿಸುತ್ತೆ ಅಷ್ಟೇ. ಸೊ ಒಳಗಡೆ ಹೋಗಿ ಕುತ್ಕೋಬೇಕಿತ್ತು, ಯಾಕಂದರೆ ಇನ್ನೂ ಪ್ರಸಾದ ನೈವೇದ್ಯ ಕೂಡ ಆಗಿರಲಿಲ್ಲ, ಹಾಗೆಯೇ ಮಹಾಮಂಗಳಾರತಿನೂ ಆಗಿರಲಿಲ್ಲ. ಸೊ ವೆಯ್ಟ್ ಮಾಡಬೇಕಿತ್ತು. ನಾನು ದೇವಸ್ಥಾನನ ಒಂದು ಸುತ್ತು ಪ್ರದಕ್ಷಿಣೆ ಹಾಕ್ಕೊಂಡು ಬಂದು ಸ್ವಲ್ಪ ಹೊತ್ತು ಕೂತಿದ್ದೆ ಅಲ್ಲಿ. ಕೂತಿದ್ದಾದಮೇಲೆ ಒಂದು 10-15 ನಿಮಿಷಕ್ಕೆಲ್ಲ ಪೂಜೆ ಮಹಾಮಂಗಳಾರತಿ ಆಯಿತು. ಸೊ ತುಂಬ ಚೆನ್ನಾಗಿ ಪೂಜೆನ ಮಾಡಿಕೊಟ್ರು. ನನಗೆ ನಿಜವಾಗ್ಲೂ ಹೋಗಿದ್ದಕ್ಕೂ ಸಾರ್ಥಕ ಅಂತ ಅನ್ನಿಸ್ತು. ಆಮೇಲೆ ಪೂಜಾರಿಗಳು ಅಷ್ಟೇ ತುಂಬ ಚೆನ್ನಾಗಿ ಮಾತಾಡ್ಸಿದ್ರು. ನಾನು ಈ ಥರ ಯೂಟ್ಯೂಬ್ಗೆ ಕಂಟೆಂಟ್ ಹಾಕ್ತಿದ್ದೀನಿ ಅಂತ ಇದಕ್ಕೆ ವಿಡಿಯೋ ಮಾಡೋದಕ್ಕೆಲ್ಲ ಪರ್ಮಿಷನ್ ಕೊಟ್ಟರು. ಸೊ ತುಂಬ ಜನ ತುಂಬ ಕಡೆ ದೇವಸ್ಥಾನಗಳಲ್ಲಿ ಪರ್ಮಿಷನ್ ಕೊಡಲ್ಲ, ಬೇಡ ತೆಗಿಬೇಡಿ ಅಂತ ಹೇಳ್ತಾರೆ. ಸೊ ನೀವಿಲ್ಲಿ ನೋಡ್ತಿದ್ದೀರಲ್ಲ, ಇದೇ ಉಚ್ಚಂಗಿಯಲ್ಲಮ್ಮ ದೇವಸ್ಥಾನ. ಯಾರೆಲ್ಲ ಚಿತ್ರದುರ್ಗದಲ್ಲಿ ಉಚ್ಚಂಗಿಯಲ್ಲಮ್ಮ ದೇವಸ್ಥಾನಕ್ಕೆ ಹೋಗ್ತೀರ ಅಂತ ಕಮೆಂಟ್ ಹಾಕಿ. ಹಾಗೆಯೇ ಯಾರಾದರೂ ಹೊಸದಾಗಿ ಚಿತ್ರದುರ್ಗಕ್ಕೆ ಬಂದರೆ ಖಂಡಿತ ಒಂದ್ಸಲ ಎಂಟ್ರೆನ್ಸ್, ನಮ್ಮ ದುರ್ಗದ ಎಂಟ್ರೆನ್ಸಲ್ಲಿನೇ ಇರೋದು. ಸೊ ನೀವೇನಾದರೂ ಖಂಡಿತ ಕೋಟೆ ನೋಡೋದಕ್ಕೆ ಅಂತ ಬಂದರೆ ದುರ್ಗಕ್ಕೆ ಖಂಡಿತ ಒಂದ್ಸಲ ಉಚ್ಚಂಗಿಯಲ್ಲಮ್ಮ ದೇವಸ್ಥಾನಕ್ಕೆ ಹೋಗಿ. ಮತ್ತೆ ಇನ್ಯಾವತ್ತೂ ನಾವು ಸೃಷ್ಟಿನೇ ಮಾಡೋಕ್ಕಾಗಲ್ಲ ಈ ಥರ ದೇವಸ್ಥಾನನ. ನಮ್ಮ ದುರ್ಗದ ರಾಜಮಾತೆ ಅಂತಲೇ ಫೇಮಸ್ ಇದು ದೇವಸ್ಥಾನ. ಒಂದ್ಸಲ ಖಂಡಿತ ಹೋಗಿ ವಿಸಿಟ್ ಮಾಡ್ಕೊಂಬನ್ರಿ. ಸೊ ಮಂಗಳವಾರ ಶುಕ್ರವಾರ ಆಲ್ಮೋಸ್ಟ್ 8 ಗಂಟೆ, 8:30ರಿಂದ 9 ಗಂಟೆ ಅಷ್ಟರಲ್ಲಿ ಪೂಜೆ ಆಗುತ್ತೆ. ಸಾಧ್ಯವಾದರೆ ಒಂದ್ಸಲ ಬಂದು ಹೋಗಿ ಗೈಸ್. ಸೊ ಪೂಜೆ ಮುಗೀತು. ಮತ್ತು ಅಲ್ಲಿ ಇದೇನು ಪ್ರಸಾದಕ್ಕೆ ಅಂತ ಮೊಸರನ್ನ ಕೊಟ್ಟಿದ್ರು. ಸೊ ನಾನು ಖುಷಿ ಸ್ವಲ್ಪ ತಿಂದು ಮತ್ತೆ ಅಲ್ಲಿಂದ ಹೊರಡಬೇಕಿತ್ತು. ಅವನಿಗೆ ಸ್ಕೂಲ್ಗೆ ಆಲ್ರೆಡಿ ಟೈಮ್ ಆಗಿಬಿಟ್ಟಿತ್ತು. ಸೊ ಬೇಗ ಬೇಗನೆ ಹೊರಟ್ವಿ. ಸೊ ವಿಡಿಯೋ ಶೂಟ್ ಮಾಡಿದ್ರೆ ಸ್ವಲ್ಪ ಲೇಟ್ ಆಗುತ್ತೆ ಅಂತಾರೆ, ನನಗೆ ಗೊತ್ತಿತ್ತು ಆಗುತ್ತೆ ಲೇಟ್ ಅಂತ. ಸೊ ಆದರೂ ಪರವಾಗಿಲ್ಲ ಅಂತ ಮಾಡ್ಕೊಂಬಂದ್ವಿ. ಈ ಥರ ಎಲ್ಲ ಹಿಂದೆಗಡೆ ಗೋಪುರಗಳು ಇದ್ದಾವೆ. ಸೊ ಖಂಡಿತ ತುಂಬ ಜನ ಶೂಟ್ಸ್ನ ಮಾಡ್ತಾರೆ ನಮ್ಮ ಚಿತ್ರದುರ್ಗ. ಮುಂಚೆ ಎಲ್ಲ ಶೂಟ್ಸ್ ತುಂಬ ಕಡಿಮೆ ಇತ್ತು, ಇವಾಗೆಲ್ಲ ತುಂಬ ಹಳೆ ಗ್ಲಾಮರ್ ಲುಕ್ನ ಮತ್ತೆ ಕ್ರಿಯೇಟ್ ಮಾಡ್ತಿರ್ತಾರೆ. ನೀವಿಲ್ಲಿ ನೋಡ್ತೀರಲ್ಲ, ನಾವು ಹೊರಟಾಗ ಕೂಡ ನಾವು ಆಚೆ ಬಂದಾಗ ಸೊ ಬೆಳಗ್ಗೆ ಒಂದು 8:30ಗೆಲ್ಲ ತುಂಬ ಚೆನ್ನಾಗಿರುತ್ತೆ ವೆದರು ಅಂತೇಳಿ ಆವಾಗ ಶೂಟ್ ಮಾಡಿಸ್ತಾ ಇರ್ತಾರೆ ಟ್ರೆಡಿಷ್ನಲ್ ಲುಕ್ಕಲ್ಲಿ. ಸೊ ಚೆನ್ನಾಗಿತ್ತು. ಅಲ್ಲಿಂದ ನಾನು ಬಂದಿದ್ದು ಸೊ ಎಳ್ನೀರನ್ನ ತಗೊಂಡೋಗ್ಬೇಕಿತ್ತು. ಸೊ ನನಗೆ ಡೈಲಿ ಕುಡಿಯೋ ಅಭ್ಯಾಸ, ಸೊ ತಗೊಂಡೋಗೋಣ ಅಂತ ಬಂದೆ.
ಸೊ ಗೈಸ್, ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದ್ವಿ ಇವಾಗ ತಾನೆ. ಸೊ ಬರ್ತಾ ಹಂಗೆ ಎಳ್ನೀರು ಕೂಡ ತಗೊಂಬಂದೆ.
ಸೊ ಗಾಯ್ಸ್, ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದು ಎಳ್ನೀರು ಕುಡಿದು ನಾನು ಟಿಫನ್ ಮಾಡಿ ಇನ್ನೇನು ಶಾಪಿಗೆ ಹೋಗೋ ಹೊರಡೋ ಅಂತ ಟೈಮು. ಖುಷಿ ಟಿಫನ್ ಹಾಕೊಂಬರ್ತೀನಿ ಅಂತ ಹೋಗಿದ್ದ. ಸೊ ಟಿಫನ್ಗೋಸ್ಕರ ವೆಯ್ಟ್ ಮಾಡ್ತೆ, ಅಷ್ಟರಲ್ಲಿ ಅವನು ತಗೊಂಬಂದು ಕೊಟ್ಟು ಸೊ ಹೊರಡಬೇಕಿತ್ತು. ಆಲ್ಮೋಸ್ಟ್ ಟೈಮ್ ಆಗಿಬಿಟ್ಟಿತ್ತು ಆಲ್ರೆಡಿ. ಸೊ ಟಿಫನ್ ಮಾಡಿ ಹೊರಡೋಣ ಅಂತ ವೆಯ್ಟ್ ಮಾಡಿ. ಸೊ ನನಗೆ ಸಿಕ್ಕಾಪಟ್ಟೆ ಹುಷಾರೇ ಆಗ್ತಿಲ್ಲ ಗೈಸ್, ಅದೇನಕ್ಕೆ ಅಂತ ಗೊತ್ತಿಲ್ಲ. ನಿಮಗೂ ಇದೇ ಥರನ ಈ ವೆದರ್ ಇಷ್ಟೊಂದು ಕೋಲ್ಡ್ ಮಾಡುತ್ತೆ, ಇನ್ಫೆಕ್ಷನ್ ಆಗುತ್ತೆ ಅಂತ ಖಂಡಿತ ಅಂದ್ಕೊಂಡೇ ಇರಲಿಲ್ಲ.
ಗೈಸ್, ಇವಾಗ ಟಿಫನ್ ತಿಂದು ಶಾಪ್ಗೆ ಹೋಗ್ಬೇಕು.
ಸೊ ಗೈಸ್, ನಾನು ಕೂಡ ಬಂದೆ ಹಿರಿಯೂರಿಗೆ. ಸೊ ಬಸ್ಸಲ್ಲಿ ಬರೋದೇನೇ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಚಿತ್ರದುರ್ಗದಿಂದ ಹಿರಿಯೂರಿಗೆ ಬರೋಕ್ಕೆ 1 ಅವರ್ ಟೈಮ್ ಬೇಕಾಗುತ್ತೆ.
ಶುಕ್ರವಾರ ಹಚ್ಚಿಗುರು.
ಸೊ ಅಲ್ಲಿಂದ ನಾನು ಹೊರಟು ಶಾಪಿಗೆ ಬಂದು ಪೂಜೆ ಕಂಪ್ಲೀಟ್ ಮಾಡಿದೆ. ಸೊ ಪೂಜೆ ಆದಮೇಲೆ ಇನ್ನೂ ಸ್ವಲ್ಪ ಹೂ ಉಳಿದಿತ್ತು. ಇವಾಗ ನನಗೆ ಪವಿತ್ರ ಹೂ ಮುಡ್ಕೊಳ್ರಿ ಅಂತ ಮುಡಿಸ್ತಾ ಇದ್ದಾಳೆ. ಗೈಸ್, ಈಗ ಸ್ವಲ್ಪ ಪೂಜೆ ಎಲ್ಲ ಮಾಡಿ ಕೂತಿದ್ದೆ. ಅಷ್ಟರಲ್ಲಿ ನನಗೆ ಒಬ್ಬರು ವ್ಯಾಕ್ಸಿಂಗ್ ಕ್ಲೈಂಟ್ ಇದ್ದರು. ಸೊ ಅವ್ರದ್ದು ವ್ಯಾಕ್ಸಿಂಗ್ ಇತ್ತು, ಸೊ ವೆಯ್ಟ್ ಮಾಡ್ತಾಯಿದ್ರು. ಅವ್ರದ್ದು ವ್ಯಾಕ್ಸಿಂಗ್ ಎಲ್ಲ ಕಂಪ್ಲೀಟ್ ಮಾಡಿದೆ. ಅಷ್ಟರಲ್ಲಿ ಮತ್ತೆ ಇನ್ನೊಬ್ಬರು ಕ್ಲೈಂಟ್ ಇದ್ದರು, ಅವ್ರಿಗೂ ಫೇಶಿಯಲ್ ಇತ್ತು. ಸೊ ಫೇಶಿಯಲ್ ಕಂಪ್ಲೀಟ್ ಮಾಡಬೇಕಿತ್ತು, ಯಾಕಂದರೆ ಇವರು ಹೊಸ್ದಾಗಿ ನಮ್ಮ ಶಾಪಿಗೆ ಬಂದಿದ್ದು. ಸೊ ಅದಕ್ಕೆ ಅಂದರೆ ಡೈರೆಕ್ಟಾಗಿ ಏನಾದರೂ ಪವಿತ್ರನ ಬಿಡ್ಬೋದು, ಅವಳಿಗಿನ್ನೂ ಹೊಸದು ಅಲ್ವಾ. ಸೊ ಇನ್ನೊಂದು ಸ್ವಲ್ಪ ದಿನ ಬೇಡ, ಫಸ್ಟ್ ಕ್ಲೈಂಟ್ನ ಅಟೆಂಡ್ ಮಾಡೋದು ಅಂತ ನಾನೇ ಮಾಡಿದೆ. ಸೊ ಇವತ್ತು ಸ್ವಲ್ಪ ಜಾಸ್ತಿನೇ ಇದ್ದರು ಕ್ಲೈಂಟು. ಸೊ ಫೇಶಿಯಲ್ಲು ವ್ಯಾಕ್ಸು ಅಂತ ಬರ್ತಾನೆ ಇದ್ದರು. ಸೊ ಹಂಗೆ ನಡೀತಾನೆ ಇತ್ತು ಇವತ್ತಿನ ದಿನ. ತುಂಬ ಸುಸ್ತಾಗಿದ್ರು ನನಗೆ ನಿಜವಾಗ್ಲೂ ಪವಿತ್ರ ಇರೋದಕ್ಕೆ ಎಷ್ಟೋ ಹೆಲ್ಪ್ ಆಗುತ್ತೆ ಅಂತ ಅನಿಸುತ್ತೆ. ನಾನು ಎಷ್ಟೋ ಕ್ಲೈಂಟ್ನ ಅಟೆಂಡೇ ಮಾಡೋಕ್ಕಾಗಲ್ಲ, ಮಲಗಿಬಿಟ್ಟಿರ್ತೀನಿ ಕೆಲವೊಂದು ಸಲ. ಸೊ ಜಾಸ್ತಿನೇ ಅವರು ವರ್ಕ್ ಮಾಡ್ತಿರ್ತಾರೆ ಒಂದೊಂದು ಸಲ. ಬಟ್ ನನಗೂ ಎಲ್ಲೋ ಒಂದು ಕಡೆ ಇನ್ನೂ ಪರ್ಫೆಕ್ಟ್ ಆಗ್ತಿದಾರಲ್ಲ ಅನ್ನೋದೊಂದು ಎಲ್ಲ ಕಾನ್ಫಿಡೆನ್ಸ್. ಬಟ್ ಯಾರಿಗೂ ಇವತ್ತವರೆಗೂ ಯಾರಿಗೂ ವರ್ಕ್ನ ಹಾಳು ಮಾಡಿಲ್ಲ. ತುಂಬ ಚೆನ್ನಾಗಿ ವರ್ಕ್ ಕ್ಲೈಂಟ್ನ ಮಾತಾಡಿಸಿ ಅವ್ರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗೋ ಥರ ಕೆಲಸನ ಮಾಡಿ ಕೊಡ್ತಾರೆ.
ಗೈಸ್, ಸ್ವಲ್ಪ ಕೆಲಸ ಎಲ್ಲ ಮುಗೀತು. ಇವಾಗ ಸ್ಲಿಪ್ಪರ್ ಶಾಪಿಂಗ್ ಅಂತ, ಇದು ಹಿರಿಯೂರಲ್ಲೇ ಇರೋದು ಶಾಪು. ಪವಿತ್ರಂಗೆ ಸೆಲೆಕ್ಷನ್ ನಡೀತಾ ಇದೆ. ಗೈಸ್, ಇಷ್ಟು ನೋಡಿದಾಳೆ ಪವಿತ್ರ, ಇಷ್ಟು ನೋಡಿ ಫೈನಲ್ ಮಾಡಿದಾಳೆ. ಇನ್ನೂ ಫೈನಲ್ ಆಗಿಲ್ಲ, ಇನ್ನೂ ನೋಡ್ತಾ ಇದ್ದಾರೆ.
ಇನ್ನೂ ಫೈನಲ್ ಆಗಿಲ್ಲ. ನೋಡ್ತಾ ಅಕ್ಕ, ಟೈಟ್ ಅನ್ಸುತ್ತೆ ಅಕ್ಕ.
ಓಡೋದ್ರೆ ಸರಿ ಹೋಗುತ್ತೆ ಬಿಡು.
ಗೈಸ್, ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ನಾವು ಬಂದ್ವಿ. ಅಷ್ಟರಲ್ಲಿ ಮತ್ತೆ ಇನ್ನೊಬ್ಬರು ಕ್ಲೈಂಟ್ ಬಂದಿದ್ದರು ಫೇಶಿಯಲ್ಗೆ ಅಂತ.
ಸಕ್ರಪ ಸಕ್ರಪ.
ಸೊ ಅದನ್ನು ಕಂಪ್ಲೀಟ್ ಮಾಡಿ ನಾನು ಸ್ವಲ್ಪ ಕಾಮಿಡಿ ಮಾಡ್ತಾ ಕೂತಿದ್ದೆ ಅಲ್ಲಿ.
ಹಲೋ ಗೈಸ್, my new ಸಕ್ರಪ ಸಕ್ರಪ ಸಕ್ರಪ. ಸೊ ಗೈಸ್, ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you so much ಇಲ್ಲಿವರೆಗೂ ವಿಡಿಯೋನ ನೋಡಿದ್ದಕ್ಕೆ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಗೈಸ್, ಅಲ್ಲಿವರೆಗೂ ಬೈ.